Hi hello friends, welcome back to Roopa Gowda channel. ಇವತ್ತು ನಾವು ಅಮ್ಮವ್ರ ಮನೇಲಿದ್ದೆ, ಅದನ್ನ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಿದ್ದೀನಿ. ಯಾರಿದ್ದಾರೆ ನೋಡಿ ಬ್ಯಾಕ್ ಸೈಡು.
Hi cuties.
ನಿಮ್ಮ ಸಿಸ್ಟರ್ ಪಾಪುಳು.
ಏನ್ ಗೊತ್ತಾ, ನಾನು ಕೂಡ ಇವತ್ತು ನಾವ್ ಎಲ್ಗ್ ಹೋಗ್ತಾ ಇದ್ದೀವಿ ಅಂದ್ರೆ ಜಯನಗರ ಫೋರ್ತ್ ಬ್ಲಾಕ್ಗೆ ಹೋಗ್ತಾ ಇದ್ದೀವಿ ಶಾಪಿಂಗ್ ಮಾಡೋಕ್ಕೆ.
ದಿಶ್
ಏನೇನೆಲ್ಲ ತಗೊಂತೀವಿ, ಏನು ಮಾಡ್ತೀವಿ ಅನ್ನೋದು ಈ ಚಾನಲಲ್ಲಿ ಕಂಟಿನ್ಯೂ ಆಗಿರುತ್ತೆ.
ಹ್ಞೂ ಅವಳದು ಔಟ್ಫಿಟ್ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಈಗ ಮೆಟ್ಲಿಲ್ದಿ ಹೋಗ್ತಾ ಇದ್ದೀವಿ ಜಾರ್ಕೊಂಡು ಕೆಳಗಡೆ. ಅಲ್ಲಿ ಹೋದ್ಮೇಲೆ ನಾವು ನಿಮಗೆ ಸಿಗ್ತೀವಿ. ಅಲ್ಲಿ ತನಕ ಸ್ಟೇ ಆಗಿ, ಬಾಯ್. ಇವಾಗ ಜಯನಗರ ಫೋರ್ತ್ ಬ್ಲಾಕಿಗೆ ಹೋಗ್ತಾ ಇದ್ದೀವಿ. ತಗೊಂತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಕುರ್ತಿ, ಇದು ಕುರ್ತಿ ಸೈಡ್ ಮಮ್ಮ, kurti three fifty fixed rate. So ಒಳಗಡೆ ಈ ಥರ ಇದೆ. ಬಂದು just kurti three fifty fixed. So ನೋಡಿ, ಈ ಥರ ಕಲರ್ಸ್ ಇದೆ, ಪ್ಯಾಟ್ರನ್ ಒಂದೇ, ಕಲರ್ಸ್ ಬೇರೆ ಬೇರೆ ಥರ ಇದೆ. ನಿಂತು ಹಾಯ್ ಮಾಡು. ಹಾಯ್ ಗುಡ್ ಗರ್ಲ್. ನಿನ್ನ ಹೆಸರೇನು ಹೇಳಪ್ಪ? ನಿನ್ನ ಹೆಸರೇನು? ಹಿತೇಶಿ ಎಸ್ ಗೌಡನಾ? ಎಲ್ಲಿಗೆ ಬಂದಿದ್ದೀವಿ ಈಗ ನಾವು? ಏ ಕರೆಕ್ಟ್. ಹಾಯ್ ಮಾಡು. Hi friends. So ತಗೊಂತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ. ಸೆಕ್ಷನಲ್ಲಿ ಏನು ತಗೊಂಡಿಲ್ಲ, ಸೊ ಹಾಗಾಗಿ ಗರ್ಲ್ಸ್ ಸೆಕ್ಷನ್ಗೆ ಬಂದಿದ್ದೀವಿ, ಕಿಡ್ಸ್ ಸೆಕ್ಷನ್ಗೆ. ಸೊ ಇಲ್ಲಿ ಸ್ಲಿಪ್ಪರ್ಸ್ ನೋಡ್ತಾ ಇದ್ದಾರೆ ನನಗೆ ಅಂತ. ನೋಡಿ, ಈ ಥರ ತಗೊಳ್ತಾ ಇದ್ದೀನಿ. ಸೊ ನನಗೆ ತರ್ಟಿ ಫೈವ್ ಸೈಜ್ ಬೇಕಾಗಿತ್ತು, ಸೊ ತಗೊಳ್ತಾ ಇದೆ ಸ್ಲಿಪ್ಪರ್ಸ್. ಸೊ ಅಲ್ಲಿ ಬಂದು ಆ ಹಾಕಮ್ಮ. ಸೊ ಫ್ರೆಂಡ್ಸ್, ಇಲ್ಲಿ ಕೂತಿದ್ದೀವಿ. ಅಲ್ಲಿ ಇನ್ನೊಬ್ರು ಬಿಲ್ ಮಾಡಿಸ್ಕೊ ಬರ್ಬೇಕು. ಸೊ ಇಲ್ಲಿ ಕುತ್ಕೊಂಡಿದ್ದೀವಿ. ನಂಗಂತೂ ಫುಲ್ಲು ಟಯರ್ಡ್ ಆಗಿದೆ ಸುತ್ತಿ ಸುತ್ತಿ. ಅದು ನಾಲ್ಕು ಫ್ಲೋರ್ ಸುತ್ತಿದ್ವಿ ಅಲ್ವಾ ರೂಪಾ?
ಸೊ ಇವತ್ತು ಬ್ಲೌಸ್ ಪೀಸ್ ತಗೊಳಕ್ಕೆ ಅಂತ ಅಂಗಡಿಗೆ ಬಂದಿದ್ದೀವಿ ನೋಡಿ. ಇಡೀ ಫ್ಯಾಮಿಲಿನೇ ಬಂದಿದೆ ಒಂದು ಬ್ಲೌಸ್ ಪೀಸ್. ಹಾಯ್ ಮಾಡು ಇತ್ತು. Hi hi. What's my name? What is your name? Hiteshi. Good girl. So red blouse piece. So So red colour blouse piece ತಗೊಳಕ್ ಹುಡುಕ್ತಾ.
Not Dishu, Disha.
ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching all.